ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಎನ್ ರಮೇಶ್ ಮತ್ತೆ ನಿಮ್ಮ ಮಧ್ಯೆ ಬಂದಿದ್ದೀನಿ. ನಾನೀಗ ದುದ್ದ ಎಂಬತಕ್ಕಂಥ ಒಂದು ಪುಟ್ಟ ಗ್ರಾಮದ ಬಳಿ ಇದ್ದೀನಿ. ನೀವು ನೋಡ್ತಾ ಇದ್ರೆ ಇದು ರೈಲ್ವೆ ಟ್ರ್ಯಾಕು. ಇದು ಹಾಸನ ಮತ್ತು ಅರಸೀಕೆರೆ ಹೋಗ್ತಕ್ಕಂಥ ಪ್ರಮುಖ ಹೆದ್ದಾರಿನಲ್ಲಿ ಈ ಊರಿದೆ. ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಒಂದು ಹಿರೇಕಡ್ಲೂರು ಎಂಬತಕ್ಕಂಥ ಒಂದು ಪುಟ್ಟ ಗ್ರಾಮ ಇದೆ. ಆ ಗ್ರಾಮದಲ್ಲಿ ಏನಿದೆ ಅಂತ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಈಗ ನಾನು ಹಿರೇಕಡ್ಲೂರು ಗ್ರಾಮಕ್ಕೆ ಹೋಗ್ತಾ ಇದ್ದೇನೆ. ಒಂದು ಪುಟ್ಟ ಗ್ರಾಮ, ಒಂದು ಹಿರೇಕಡ್ಲೂರು ಊರಿನಲ್ಲಿದ್ದೀನಿ. ಇಲ್ಲಿ ಹೊಯ್ಸಳರ ಕಾಲದ ಚೆನ್ನಕೇಶವ ದೇವಾಲಯಕ್ಕೆ ನಾನು ಕರ್ಕೊಂಡ್ಬರ್ತಾ ಇದ್ದೀನಿ. ಇಲ್ಲಿ ತುಂಬ ಪಾಳು ಬಿದ್ದಿ ಬಿದ್ದಿರ್ತಕ್ಕಂಥ ಸ್ಥಿತಿನಲ್ಲಿದೆ ಈ ದೇವಾಲಯ ಸ್ನೇಹಿತರೆ. ಇಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಸುತ್ತಮುತ್ತ ಮನೆಗಳನ್ನ ನಾವು ನೋಡ್ಬೋದು. ಇಲ್ಲಿ ಪಕ್ಕ ಹಳ್ಳಿಗಾಡಿನ ವಾತಾವರಣ, ಗುಬ್ಬಚ್ಚಿಗಳನ್ನೆಲ್ಲ ನಾವು ನೋಡ್ಬೋದು. ನೋಡಿ, ಇಲ್ಲೊಂದು ಗುಬ್ಬಚ್ಚಿ ಹಾರಾಡ್ತಾ ಇದೆ ಸ್ವಚ್ಛಂದವಾಗಿ. ದೇವಾಲಯನ ಹತ್ರ ಬರ್ತಾ ಇದ್ದೀನಿ ನಾನು. ನೋಡ್ತಾ ಇದ್ರೆ ನೋಡಿ, ಇದೇನೆ ಎಂಥ ಅದ್ಭುತವಾಗಿದೆ ಸ್ನೇಹಿತರೆ. ಹಾಸನ ನಗರಕ್ಕೆ ಕೇವಲ ಹತ್ತು ಕಿಲೋಮೀಟರ್ ದೂರ ಇದೆ ಹಿರೇಕಡ್ಲೂರು ಎಂಬತಕ್ಕಂಥ ಒಂದು ಗ್ರಾಮ. ಇಲ್ಲಿ ಒಟ್ಟು ಎರಡು ಗ್ರಾಮ ಇದೆ, ಹಿರೇಕಡ್ಲೂರು ಮತ್ತು ಚಿಕ್ಕ ಕಡ್ಲೂರು ಅಂತ. ಹಿರೇಕಡ್ಲೂರು ಗ್ರಾಮದಲ್ಲಿರ್ತಕ್ಕಂಥ ಕೇಶವ ದೇವಾಲಯನ ಈಗ ನಾನು ಹುಡ್ಕೊಂಬಂದಿರೋದು. ನೋಡ್ತಾ ಇದ್ರೆ ಅದ್ಭುತವಾಗಿರ್ತಕ್ಕಂಥ ಹೊಯ್ಸಳರ ದೇವಾಲಯ ಸ್ನೇಹಿತರೆ. ನಾವಿಲ್ಲಿ ಗೋಪುರನ ನೋಡ್ಬೋದು, ಗೋಪುರ ಮುಂದೆ ನವರಂಗ ನಾವು ನೋಡ್ಬೋದು, ಸುಖನಾಸಿ ನಾವು ನೋಡ್ಬೋದು, ಮುಖಮಂಟಪ ನಾವು ನೋಡ್ಬೋದು. ಬಹುಶಃ ಇದು ಅಂದಿನ ಕಾಲದ ಬಹು ವಿಶಾಲವಾಗಿರ್ತಕ್ಕಂಥ ಮತ್ತು ಬಹು ದೊಡ್ಡದಾಗಿರ್ತಕ್ಕಂಥ ದೇವಾಲಯನೇ ಆಗಿತ್ತು ಅಂತ ಅನಿಸುತ್ತೆ. ಆದರೆ ದುರದೃಷ್ಟವಶ ತುಂಬ ಡಿಪಲೇಟೆಡ್, ಅಂದರೆ ತುಂಬ ಹಾಳಾಗಿದೆ ದೇವಾಲಯ. ಮೇಂಟೆನೆನ್ಸ್ ಎಲ್ಲ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ನೋಡಿ ನೋಡಿ ನೋಡಿ, ಇದೇನೆ. ಈಗ ದೇವಾಲಯದ ಮುಂಭಾಗಕ್ಕೆ ನಾನು ಬರ್ತಾ ಇದ್ದೇನೆ. ಮೇಲ್ಗಡೆ ಎಲ್ಲ ರೂಫಲ್ಲೆಲ್ಲ ಗಿಡಗಂಟೆಗಳೆಲ್ಲ ಬೆಳೆದ್ಬಿಟ್ಟಿದೆ. ನಾವು ಅಲ್ಲಿ ಕಲ್ಲುಗಳನ್ನ ನಾವು ನೋಡ್ಬೋದು. ನಾನು ಹೇಳಿದ್ನಲ್ಲ ಆವಾಗಲೇ, ನೋಡಿ ದೇವಾಲಯ ತುಂಬ ವಿಶಾಲವಾಗಿತ್ತು. ನೋಡಿ ಇಲ್ಲಿ ಎಷ್ಟು ದೊಡ್ಡ ಕಂಬಗಳು ನೋಡಿ, ಅಲ್ಲಿ ಪಿಲ್ಲರ್ ಮಾಡಿ ಅದು ಹೇಗೆ ಫಿಕ್ಸ್ ಮಾಡ್ತಿದ್ರು ಅಂತಕ್ಕಂಥದ್ದು ಅಲ್ಲಿ ನೋಡಿ. ಅಲ್ಲಿ ಫಿಕ್ಸ್ ಮಾಡೋಕ್ಕೆ ಇಂಟರ್ಲಾಕಿಂಗ್ ಸಿಸ್ಟಮ್ ಅಂತ ಕರೀತಾರಲ್ಲ, ಆ ಥರ ಮಾಡಲಿಕ್ಕೆ ಪಿಲ್ಲರ್ಗಳು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನೋಡಿ, ಅದು ಫಿಕ್ಸ್ ಮಾಡೋಕ್ಕೆ ಪಿಲ್ಲರ್ ಅಲ್ಲಾಡ್ದಂಗೆ ಅದು ರಿಸೀವ್ ಮಾಡೋಕ್ಕೆ ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಇದು ಪಿಲ್ಲರ್ಗಳು ನೋಡಿ ತೋರಿಸ್ತೀನಿ ತುಂಬ ಹತ್ತಿರದಿಂದ. ಇಲ್ಲೆಲ್ಲ ಬಿದ್ದೋಗಿದೆ ನೋಡಿ. ನೋಡಿ ಸ್ನೇಹಿತರೆ, ನೋಡಿ ಇದ್ರ ಮೇಲೆಲ್ಲ ಗಿಡಗಂಟೆಗಳೆಲ್ಲ ಬೆಳ್ಕೊಂಬಿಟ್ಟಿದೆ. ನೋಡಿ ನೀವು ನೋಡ್ತಾ ಇದ್ದೀರಾ ಅಂತ ಕಂಬಗಳು, ಹೊಯ್ಸಳ ಕಾಲದ ಕಂಬಗಳು ನೋಡಿ ಎಷ್ಟು ಸುಂದರವಾಗಿ ಮೂಡಿ ಬಂದಿರತಕ್ಕಂಥ ಕಂಬಗಳು. ಇದು ತೊಲೆ, ಇಲ್ಲಿ ನೋಡಿ ಇಲ್ಲೊಂದು ಕಂಬಗಳು ಎಲ್ಲ ಬಿದ್ದೋಗ್ಬಿಟ್ಟಿದೆ. ಇಲ್ಲಿ ನೋಡಿ ಎಷ್ಟೊಂದಿದೆ ನೋಡಿ ಇಲ್ಲಿ. ಬಹುಶಃ ಇಲ್ಲಿ ತನಕ ಇತ್ತು ಅನಿಸುತ್ತೆ. ಬಹುಶಃ ಹದಿನಾರು ಅಂಕಣದ ಒಂದು ಇದು ಮುಖಮಂಟಪ ಅಂತ ಬರೀತಾರೆ. ಅಷ್ಟು ಅದ್ಭುತವಾಗಿತ್ತು ಅನಿಸುತ್ತೆ ಇದು. ನೋಡಿ ಇಲ್ಲೆಲ್ಲ ಗಿಡಗಂಟೆಗಳೆಲ್ಲ ಬೆಳೆದ್ಬಿಟ್ಟಿದೆ ಇಲ್ಲೆಲ್ಲ. ಬಹುಶಃ ಇದು ಅಂದಿನ ಕಾಲದ ಬಹು ತುಂಬ ವಿಶಾಲವಾಗಿರ್ತಕ್ಕಂಥ ದೇವಾಲಯ, ತುಂಬ ದೊಡ್ಡ ದೇವಾಲಯ.
ಭಾಳ ಬೇಜಾರಾಗುತ್ತೆ ನೋಡಿದ್ರೆ. ಇಷ್ಟು ದೊಡ್ಡ ದೇವಾಲಯನ ಹೊಯ್ಸಳದ ಅರಸರು ನಮಗೋಸ್ಕರ ಕಟ್ಟಿ ಬಿಟ್ಟು ಹೋಗಿದ್ದಾರೆ, ಅದನ್ನು ಉಳಿಸ್ಕೊಳಕ್ಕೆ ಆಗ್ತಿಲ್ವಲ್ಲ ಅಂತ ಮನಸ್ಸಲ್ಲಿ ಒಂದು ರೀತಿ ಕೊರಗು ಬರುತ್ತೆ. ಈಗ ನಾನು ದೇವಾಲಯದ ಒಳಗೆ ಹೋಗ್ತೀನಿ. ನಾವು ನೋಡ್ತಾ ಇದ್ದೀರಾ ನೋಡಿ, ಇದು ಕಂಬಗಳು, ಇಲ್ಲಿ ರೂಫೇ ಕಿತ್ತೋಗಿದೆ ನೋಡಿ. ಅಲ್ಲಿ ಪಿಲ್ಲರ್ ಇದೆ, ಇಲ್ಲೊಂದು ಪಿಲ್ಲರ್ ಇದೆ. ಇದರೆಲ್ಲ ಪಿಲ್ಲರ್ ನಾವು ನೋಡ್ಬೋದು ನಾವು ನೋಡ್ಬೋದು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಅಬ್ಬಾ, ಅದ್ಭುತವಾಗಿರ್ತಕ್ಕಂಥ ಭುವನೇಶ್ವರಿ ನೋಡಿ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾನೆ ಇಲ್ಲಿ ಭುವನೇಶ್ವರಿನ. ಇಲ್ಲೆಲ್ಲ ಸುಂದರವಾದ ಹೊಯ್ಸಳ ಕಾಲದ ಕಲಾಕೃತಿಗಳನ್ನ ನಾವಿಲ್ಲಿ ನೋಡ್ಬೋದು. ನೋಡಿ, ಇಲ್ಲೊಂದು ಭುವನೇಶ್ವರಿ ನೋಡಿ, ತುಂಬ ಕೆಲಸ ಹಿಡಿದಿದೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನೋಡಿ. ಎಷ್ಟು ಭುವನೇಶ್ವರಿಗಳಿದೆ ಇಲ್ಲಿ ಒಟ್ಟು. ಇಲ್ಲೇ ಈಗ ಉಳ್ಕೊಂಡಿರೋದು ಒಂದು ಎರಡು ಮೂರು ಮೂರು ಆರು ಆರು ಏಳು ಎಂಟು ಅಂಕಣ ಇಲ್ಲೇ ಉಳ್ಕೊಂಡಿದೆ ನೋಡಿ. ಇಲ್ಲೊಂದು ಭುವನೇಶ್ವರಿ. ಈಗ ನೋಡಿ, ನಾನು ಬರ್ತಾ ಇದ್ದೇನೆ ಮುಂದೆ, ದೇವಾಲಯದ ಬಳಿಗೆ ಬಂದೆ. ಇಲ್ಲಿ ನೋಡಿದ್ರೆ ಇಲ್ಲಿ ಇನ್ನೊಂದು ಭುವನೇಶ್ವರಿ. ಬಹುಶಃ ಇದು ಅಷ್ಟದಿಕ್ಪಾಲಕರಿರ್ಬೇಕಾ ಅಂತ. ಹಾಂ, ಅಷ್ಟದಿಕ್ಪಾಲಕರಿರ್ಬೋದು ಭುವನೇಶ್ವರಿನಲ್ಲಿ. ಸುಂದರವಾಗಿರ್ತಕ್ಕಂಥ ಕೆತ್ತನೆ. ಇಲ್ಲಿ ದ್ವಾರಪಾಲಕರು, ನಾವು ಎರಡು ದ್ವಾರಪಾಲಕರನ್ನ ನಾವು ನೋಡ್ಬೋದು. ಈ ಕಡೆ ಒಂದು ದ್ವಾರಪಾಲಕರು ಮತ್ತು ಈ ಕಡೆ ಒಂದು ದ್ವಾರಪಾಲಕರು. ಇದು ಗರ್ಭಗುಡಿ. ಗರ್ಭಗುಡಿನಲ್ಲಿ ನಾವು ಗಜಲಕ್ಷ್ಮಿ ಕೆತ್ತನೆ ಕೂಡ ನಾವು ನೋಡುವ. ಅದಕ್ಕೆ ಯಾರೋ ಪುಣ್ಯಾತ್ಮರು ಪೂಜೆ ಮಾಡಿದ್ದಾರೆ. ಇದು ಹಾಗೆ ಕೆಳಗೆ ಬಂದರೆ ದೇವಾಲಯದ ಹೊರಭಾಗ, ದೇವಾಲಯದ ಹೊರಭಾಗ ಇದು ಹೊಯ್ಸಳ ಶೈಲಿನಲ್ಲಿ ಇರ್ತಕ್ಕಂಥ ಒಂದು ದೇವಾಲಯ ನೋಡ್ತಾ ಇದ್ದರೆ. ಈಗ ನಾನು ಗರ್ಭಗುಡಿ ಒಳಗಡೆ ಒಳಗಡೆ ಹೋಗ್ತಾ ಇದ್ದೀನಿ. ಗರ್ಭಗುಡಿಯ ಒಳಗಡೆ ಇಲ್ಲಿ ನಾವು ಮೂರ್ತಿನ, ಚೆನ್ನಕೇಶವ ಸ್ವಾಮಿ ಮೂರ್ತಿನ ನೋಡ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದೆ. ಅದ್ಭುತವಾಗಿರ್ತಕ್ಕಂಥ ಭುವನೇಶ್ವರಿ ಕೆತ್ತನೆನ ನಾವಿಲ್ಲಿ ನೋಡ್ಬೋದು. ಕಂಬಗಳು ನೋಡಿ, ಅಲ್ಲೂ ಇದೆ ಭುವನೇಶ್ವರಿ ಕೆತ್ತನೆ. ಇಲ್ಲಿ ನೋಡಿ, ಇಲ್ಲೂ ಭುವನೇಶ್ವರಿ ಕೆತ್ತನೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಾಲಯ ಉಳಿಸ್ಕೊಳಕ್ಕಾಗಲ್ವ ನಮ್ಮ ಕೈಯಲ್ಲಿ? ಹ್ಞೂ ನೋಡಿ, ಹೊಯ್ಸಳರ ಕಾಲದ ಕಂಬಗಳು, ಅದ್ರ ಮೇಲೂ ಅದರಲ್ಲೂ ಕೂಡ ಕೆತ್ತನೆಗಳನ್ನ ನಾವಿಲ್ಲಿ ನೋಡ್ಬೋದು. ನೋಡಿ ಇಲ್ಲಿ ಎಷ್ಟು ಶ್ರಮವಹಿಸಿ ಈ ದೇವಾಲಯನ ಕಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ನೋಡಿ ನೆಕ್ಲೆಸ್ ಡಿಸೈನ್ನ ನಾವಿಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಈ ಕಡೆ ನೋಡಿ, ಇಲ್ಲೂ ಅಷ್ಟೇ ಎಷ್ಟು ಸುಂದರವಾಗಿ ನೆಕ್ಲೆಸ್ನ ಡಿಸೈನನ್ನು ನೋಡ್ಬೋದು. ಓಹೋ, ಇದು ಗರ್ಭಗುಡಿ ಅಲ್ಲ ರೀ, ಇದು ನವರಂಗ. ಇದು ಗರ್ಭಗುಡಿ ಒಳಗಡೆ ಇದೆ, ಇನ್ನೂ ಒಳಗಡೆ ಇದೆ ಗರ್ಭಗುಡಿ. ಓಹೋ ನೋಡಿ, ಇಲ್ಲೆಲ್ಲ ಬಿದ್ದೋಗಿರ್ತಕ್ಕಂಥ ಕಲ್ಲುಗಳು. ಹ್ಞೂ ಕಾಲಿಡೋಕ್ಕೆ ಬೇಜಾರಾಗುತ್ತೆ. ಆ ನೋಡಿ, ಇಲ್ಲಿ ಮುಖ್ಯವಾದ ಗರ್ಭಗುಡಿನ ನಾವು ನೋಡ್ಬೋದು. ಗರ್ಭಗುಡಿಯ ಒಳಗಡೆ ಇಲ್ಲಿ ಖಾಲಿ ಇದೆ ನೋಡಿ. ಓ, ಇದು ಶುಗನಾಸಿಲಿ ನಾವು ನಿಂತಿರೋದೀಗ. ಎಂಥ ಅದ್ಭುತವಾದ ಕೆತ್ತನೆಗಳು ಕೆತ್ತಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲೆಲ್ಲ ನೋಡಿ, ತುಂಬ ಸುಂದರವಾಗಿದೆ. ಗರ್ಭಗುಡಿ ಮೇಲೆ ಶುಕ್ನಾಸಿನ ನಾವು ಗಜಲಕ್ಷ್ಮಿ ಕೆತ್ತನೆ ನಾವು ನೋಡ್ಬೋದು. ಇಲ್ಲಿ ಇದು ಗರ್ಭಗುಡಿ, ಆದರೆ ಅಲ್ಲಿ ಪೀಠ ಖಾಲಿ ಇದೆ. ಒಂದು ದೇವಾಲಯದ ಶಾಸನ ಇದೆ ಸ್ನೇಹಿತರೆ. ಇಲ್ಲಿ ಈ ಕಡೆ ಇಲ್ಲಿ ತೋರಿಸಿ ಲೈಟು. ಇಲ್ಲಿ ಎರಡು ಶಾಸನಗಳಿದೆ. ಸಾವಿರದ ಐನೂರ ಎಪ್ಪತ್ತ ಆರನೇ ಇಸ್ವಿ ಮತ್ತು ಸಾವಿರದ ಐನೂರ ಏಳು ಐನೂರ ಎಪ್ಪತ್ತೊಂಬತ್ತನೇ ಇಸ್ವಿ ಎರಡು ಶಾಸನಗಳು ನೋಡಿ. ಈ ದೇವಾಲಯದ ಅಂದು ಇದ್ದಂತಹ ದೇವಾಲಯ, ಇಲ್ಲಿ ನಡೀತಿದ್ದ ಪೂಜೆ ಪುನಸ್ಕಾರಗಳು, ಅಲ್ಲಿ ಒಂದು ಊರಿಗೆ ಕೊಡ್ತಕ್ಕಂಥ ಸಂಬಳ ಇತ್ಯಾದಿ ವಿಚಾರಗಳನ್ನೆಲ್ಲ ನಾನು ಭಾಳ ವಿವರವಾಗಿ ಬರೆದಿಟ್ಟಿದ್ದಾರೆ. ನೋಡಿದ್ರ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದೆ ದೇವಾಲಯ. ಆದರೆ ಸಂಪೂರ್ಣವಾಗಿ ಪಾಳು ಬಿದ್ದಿದೆ. ಹಾಸನ ಜಿಲ್ಲಾ ಕೇಂದ್ರಕ್ಕೆ ಕೇವಲ ಒಂದು ಹತ್ತು ಕಿಲೋಮೀಟರ್ ಇರ್ಬೇಕೇನಪ್ಪ ಇವತ್ತೆಲ್ಲ ಹಬ್ಬಬ್ಬ ಅಂದರೆ ಹತ್ತು ಹನ್ನೆರಡು ಕಿಲೋಮೀಟ್ರ್ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಮೂಡಿಸಿದ್ದಾನೆ ಶಿಲ್ಪಿ, ನೋಡ್ತಾ ಇದ್ದೀರಲ್ಲ ನೋಡಿ ನೋಡಿ. ಈಗ ನಾನು ಒಂದು ನವರಂಗದ ಹೊರಗಡೆ ಬರ್ತಾ ಇದ್ದೀನಿ. ಈಗ ಮುಖಮಂಟಪಕ್ಕೆ ಬಂದೆ. ಮುಖಮಂಟಪ ಭಾಳ ವಿಶಾಲವಾಗಿರ್ತಕ್ಕಂಥ ಮುಖಮಂಟಪ, ನೀವು ನೋಡ್ಬೋದು. ಇದೆಲ್ಲ ಕೂತ್ಕೊಳ್ಳೋಕ್ಕೆಲ್ಲ ಜಾಗ ಇತ್ತು ಅನಿಸುತ್ತೆ. ಈ ಊರಿನ ಮೂಲ ಹೆಸರು ಅರುಂಧತಿಪುರ ಅಂತ. ಸ್ನೇಹಿತರೆ, ಈ ಒಂದು ಊರು ಅಥವಾ ಈ ಒಂದು ದೇವಾಲಯದ ಬಗ್ಗೆ ಬಹಳ ನೋವಾಗಿರ್ತಕ್ಕಂಥ ಒಂದು ವಿಚಾರ ನಾನು ನಿಮ್ಮ ಮುಂದೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಲೆವೆಂಥಾಲ್ ಎಂಬತಕ್ಕಂಥ ಒಬ್ಬ ವೆಲ್ಲೂರಿನಿಂದ ಬಂದ ಪಾದ್ರಿ ಡೆನ್ಮಾರ್ಕ್ ದೇಶಕ್ಕೆ ಅನೇಕ ಹೊಯ್ಸಳ ಕಾಲದ ವಿಗ್ರಹಗಳನ್ನ ತೊಗೊಂಡು ಹೋಗ್ತಾನೆ. ಆ ರೀತಿ ತೊಗೊಂಡು ಹೋಗ್ಬೇಕು ಅಂತಂದ್ಬಿಟ್ಟು ಆತ ಹಿರೇಕಡ್ಲೂರು ಗ್ರಾಮಕ್ಕೆ ಬಂದು ಈ ಊರಿಗೆ ಉತ್ತರ ದಿಕ್ಕಿಗೆ ಇರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಾಲಯ, ಅಲ್ಲಿರ್ತಕ್ಕಂಥ ಪದ್ಮನಾಭ ಸ್ವಾಮಿ ದೇವರ ವಿಗ್ರಹನ ಡೆನ್ಮಾರ್ಕಿಗೆ ತೊಗೊಂಡು ಹೋಗ್ತಾನೆ. ಇಲ್ಲಿಂದ ಹಾಸನ, ಹಾಸನದ ಮದ್ರಾಸು, ಮದ್ರಾಸಿಂದ ಅಲ್ಲಿಗೆ ಶಿಪ್ ಮೂಲಕ ಸಾಗಿಸ್ತಾನೆ. ಹಾಗೆ ಸಾಗಿಸೋವಾಗ ಆ ರಂಗನಾಥ ಸ್ವಾಮಿ ದೇವಾಲಯ ವಿಗ್ರಹನ ಆತ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಊರಿನ ಜನ ತುಂಬ ಬೇಜಾರು ಮಾಡ್ಕೊತಾರೆ, ಅದನ್ನು ಒಪ್ಕ ಒಪ್ಪಿಗೆ ಕೊಡೋದಿಲ್ಲ. ಆ ಊರಿನ ಜನ ಕಣ್ಣೀರಿಟ್ಟರು, ಬಾಯಿ ಬಾಯಿ ಬಡ್ಕೊಂಡ್ರು, ಎದೆ ಎದೆ ಬಡ್ಕೊಂಡ್ರು. ಕೊನೆಗೆ ಅಕ್ಕ ದೇವ್ರ ಕಾಲಿಗೆ ಬಂದು ಮುತ್ತು ಕೊಟ್ಟರು, ಏನಾರು ಮಾಡಿ ಉಳಿಸ್ಕೊಳ್ಳಿ, ಕಳಿಸ್ಕೊಡ್ಬೇಡಿ ಅಂತನ್ಬಿಟ್ಟು ಅಂತನ್ಬಿಟ್ಟು ಕೊನೆಗೆ ವಿಧಿ ಇಲ್ದೆಲ್ಲ ತೊಗೊಂಡು ಹೋಗ್ಬೇಕಾದ್ರೆ ಊರಿನ ಜನ ಎಲ್ಲ ಸಾಲಾಗಿ ನಿಂತ್ಕೊಂಡು ಗೋವಿಂದ ಗೋವಿಂದ ಅಂತ ಕೂಕೊಂಡು ಆ ರಂಗನಾಥ ಸ್ವಾಮಿ ದೇವ ಆ ವಿಗ್ರಹನ ಡೆನ್ಮಾರ್ಕಿಗೆ ತೊಗೊಂಡು ಹೋದರು ಸ್ನೇಹಿತರೆ. ಆ ಒಂದು ಆ ರಂಗನಾಥ ಸ್ವಾಮಿ ದೇವಾಲಯ ಆಮೇಲೆ ಪಾಳು ಬಿತ್ತು. ಅದನ್ನು ಸಾವಿರದ ಇನ್ನೂರ ಮೂವತ್ತನೇ ಇಸ್ವಿ ಆಸ್ಪಾಸ್ನಲ್ಲಿ ಈಶ್ವರ ದೇವಾಲಯ ಅಂತ ಕಟ್ಟಿದ್ದಾರೆ. ಈಗ ಆ ದೇವಾಲಯ ಇಲ್ಲಿಗೆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಈಗ ಅದಾದಮೇಲೆ ಆತ ಅವರು ಹೇಳೋ ಪ್ರಕಾರ ಇದೇ ದೇವಾಲಯದ ಕೇಶವ ದೇವಾಲಯದ ಮೂಲ ವಿಗ್ರಹನ ತೊಗೊಂಡು ಹೋಗೋಕ್ಕೆ ಪ್ರಯತ್ನ ಪಟ್ಟರು. ಅದನ್ನು ಎಬ್ಬಿದ್ರು. ಆ ದೇವಾಲಯನ ವಿಗ್ರಹನ ತೊಗೊಂಡು ಹೋಗೋಕ್ಕೆ ಪ್ರಯತ್ನ ಪಟ್ಟಾಗ ಊರಿನ ಗ್ರಾಮಸ್ಥರು ಆವಾಗ ತೀವ್ರವಾಗಿ ಪ್ರತಿರೋಧ ಮಾಡಿದ್ರು. ಇದೇ ಹಿರೇಕೊಡ್ಲೂರು ಅಂದಿನ ಗ್ರಾಮಸ್ಥರಿಗೆ ಒಂದು ನಮಸ್ಕಾರ ತಿಳಿಸ್ತೇನೆ. ತೀವ್ರವಾದ ಪ್ರತಿರೋಧ ಕೊಟ್ಟಿದ್ದಕ್ಕೆ ಆ ವಿಗ್ರಹನ ಇಲ್ಲೇ ಬಿಟ್ಟರು. ನೀವು ನೋಡ್ತಾ ಇದ್ದೀರಲ್ಲ, ಇದು ಮೂಲ ಚೆನ್ನಕೇಶವನ ವಿಗ್ರಹ. ಇದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಇದು ಡ್ಯಾಮೇಜ್ ಆಗಿರೋದು ಅಂದು ತೆಗೆದುಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಒಂದು ಉಳಿ ಏಟಿಂದ ಬಿದ್ದು ಆ ವಿಗ್ರಹ ಡ್ಯಾಮೇಜ್ ಆಗಿದೆ. ನೋಡಿ ಸ್ನೇಹಿತರೆ, ಈ ಒಂದು ಉದ್ದ ಎಂಬತಕ್ಕಂಥ ಊರಿಗೆ ಬಂದರೆ ನಾನು ಮೂರು ವಿಚಾರಗಳನ್ನ ಹೇಳಿದೆ. ಒಂದು, ಉತ್ತರದ ಮಹಮ್ಮದೀಯರ ಒಂದು ದಾಳಿಯಿಂದ ಹೊಯ್ಸಳ ಸಾಮ್ರಾಜ್ಯ ನಾಶ ಆದ ಒಂದು ಉದಾಹರಣೆ ಕೊಟ್ಟರೆ, ನಮ್ಮದೇ ಆದ ಒಂದು ನಿರ್ಲಕ್ಷ್ಯದಿಂದ ಇಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಮಹಾಮಂಟಪ, ಮುಖಮಂಟಪ ಎಲ್ಲ ಇರ್ತಕ್ಕಂಥ ಒಂದು ಚೆನ್ನಕೇಶವ ದೇವಾಲಯ ಪಾ ಪಾಳು ಬಿದ್ದಿದೆ, ನಮ್ಮ ಕೈಯಲ್ಲಿ ಉಳಿಸ್ಕೊಳಕ್ಕಾಗ್ತಿಲ್ಲ. ಮೂರನೇದು ಬಂದು ವೆಲ್ಲೂರಿನಿಂದ ಬಂತಕ್ಕಂಥ ಪಾದ್ರಿ ಇಲ್ಲಿನ ವಿಗ್ರಹಗಳನ್ನೆಲ್ಲ ವಿದೇಶಕ್ಕೆ ಕರ್ಕೊಂಡು ಹೋಗ್ ತಗೊಂಡು ಹೋಗ್ತಾನೆ ಸ್ನೇಹಿತರೆ. ಹೊಯ್ಸಳ ಸಾಮ್ರಾಜ್ಯದ ಅರಸರು ನಮಗೋಸ್ಕರ ನಮ್ಮ ಸಂಸ್ಕೃತಿ, ಇತಿಹಾಸ, ಪರಂಪರೆಯನ್ನು ಇಷ್ಟೊಂದು ಕಲಾಕೃತಿಗಳ ಮೂಲಕ ನಮಗೆ ಬಿಟ್ಟೋಗಿದ್ದಾರೆ. ಅದನ್ನು ನಾವು ಕಾಪಾಡಿಕೊಳ್ಳೋದಕ್ಕೆ ಎಲ್ಲಿ ನಾವು ಎಡವಿದ್ದೀವಿ, ಎಲ್ಲಿ ನಾವು ಫೇಲ್ಯೂರ್ ಆಗಿದ್ದೀವಿ ಅಂತಕ್ಕಂಥಕ್ಕೆ ಸ್ಪಷ್ಟ ನಿದರ್ಶನ ನಾವು ಈ ಊರಿಗೆ ಬಂದರೆ ನೋಡ್ಬೋದು ಅಲ್ವಾ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ವಿಚಾರ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ ಸ್ನೇಹಿತರೆ. ಇದೇ ರೀತಿ ಮತ್ತೊಂದು ಹೊಯ್ಸಳ ಕಾಲದ ಅದ್ಭುತವಾಗಿರ್ತಕ್ಕಂಥ ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ.